ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಂಬತ್ತೊಂದು. ಇಷ್ಟೊಂದು ಚಳಿ ಇದೆ, ಇನ್ನೂ ಸ್ವಲ್ಪ ಹೊತ್ತು ಮಲಗೋದಕ್ಕೆ ಬಿಡು ನನ್ನನ್ನು ಎಂದ ಅವ ಮತ್ತೆ ಮೈತುಂಬ ಹೊದ್ದು ಮಲಗಿದ. ಪಕ್ಕದಲ್ಲಿ ಆಗತಾನೇ ಎದ್ದು ಕುಳಿತವಳು ಸಮಯ ನೋಡಿ ಅವನನ್ನು ಎಬ್ಬಿಸುತ್ತಿದ್ದಳು. ಬೆಳಗಿನ ಒಂಬತ್ತು ಗಂಟೆಯಾಗಿತ್ತು. ಇಬ್ಬರೂ ಊರು ತಲುಪಿದಾಗ ರಾತ್ರಿಯ ಎರಡು ಗಂಟೆಯಾಗಿತ್ತು. ಮನೆಯಿಂದ ಬಿಟ್ಟಾಗ ಶಿವನೇ ಡ್ರೈವ್ ಮಾಡಿದ್ದ ಒಂದೆರಡು ತಾಸು. ಹೈವೇನಲ್ಲಿನ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿ ಶಕ್ತಿ ಡ್ರೈವ್ ಮಾಡಲು ಕುಳಿತಿದ್ದಳು. ಮತ್ತೆರಡು ಗಂಟೆ ಅವಳೇ ಡ್ರೈವ್ ಮಾಡಿ ಶಿವನಿಗೆ ಒಪ್ಪಿಸಿದ್ದಳು. ಅವ ತನ್ನ ಕಾಫಿ ತೋಟ ತಲುಪುವವರೆಗೂ ನಿದ್ದೆಗೆಟ್ಟು ಡ್ರೈವ್ ಮಾಡಿದ್ದ. ಅವಳು ನಿದ್ದೆ ಮಾಡದೆ ಅವನ ಜೊತೆ ಮಾತನಾಡುತ್ತಲೇ ಇದ್ದಳು. ಪುಟ್ಟ ಮನೆಯದು. ಕೆಳಗಡೆ ಅಡುಗೆ ಮನೆ, ಹಾಲ್ ಅಷ್ಟೇ ಇತ್ತು. ಹೊರಗಿದ್ದ ಮೆಟ್ಟಿಲು ಹತ್ತಿದರೆ ಮೇಲೆ ಕೋಣೆಯಿತ್ತು. ಕೆಳಗೆ ಮೇಲೆ ಎರಡೂ ಕಡೆ ಬಾತ್ರೂಮ್ ವ್ಯವಸ್ಥೆ ಇತ್ತು. ಅಲ್ಲಿನ ಕೀಯನ್ನು ಶಿವ ಮೊದಲೇ ಕರೆ ಮಾಡಿ ಮಾತನಾಡಿ ಅಲ್ಲಿಯೇ ಕೆಳಗಿನ ಮನೆಯಲ್ಲಿ ಇಡುವಂತೆ ಹೇಳಿದ್ದ. ರಾತ್ರಿ ತಲುಪಿದಾಗ ಮೇಲಿನ ಕೋಣೆ ಹತ್ತಿ ಮಲಗಿದ್ದರು ಇಬ್ಬರೂ. ಆ ಕೋಣೆಯಲ್ಲಿಯೂ ಹೆಚ್ಚೇನೂ ವ್ಯವಸ್ಥೆ ಇರಲಿಲ್ಲ. ಮಲಗಲು ಮಂಚ, ಬಟ್ಟೆಗಳನ್ನು ಇಡಲು ಸಣ್ಣ ಕಬೋರ್ಡ್, ಕುಳಿತುಕೊಳ್ಳಲು ಸೋಫಾ, ಬಾತ್ರೂಮ್ ಇತ್ತಷ್ಟೆ. ರಾತ್ರಿ ನಿದ್ದೆಗೆಟ್ಟು ಇಬ್ಬರೂ ಬಂದಿದ್ದರಿಂದ ಬೆಳಗ್ಗೆ ಎಚ್ಚರವಾಗುವುದು ತಡವಾಗಿತ್ತು. ಅವನನ್ನು ಮಲಗಲು ಬಿಟ್ಟು ಮಂಚದಿಂದ ಕೆಳಗಿಳಿದ ಶಕ್ತಿ ಕಿಟಕಿಯತ್ತ ಬಂದು ಕಿಟಕಿ ಬಾಗಿಲು ತೆಗೆದು ನಿಂತಳು. ವಿಪರೀತ ಚಳಿ ಮೈಸೋಕಿದಾಗ ಕೈಕಟ್ಟಿ ನಿಂತು ಮುದುರಿದಳು. ಶಿವ ಮಲಗಿದಲ್ಲಿಯೇ ಕಿಟಕಿ ಮುಚ್ಚು ಶಕ್ತಿ, ಚಳಿ ಇದೆ ಎಂದ ನಿದ್ದೆಯಲ್ಲಿಯೇ. ಅವಳು ಮಾತನಾಡದೆ ಕಿಟಕಿ ಮುಚ್ಚದೆ ಮತ್ತದೇ ಪ್ರಕೃತಿ ಸೌಂದರ್ಯ ನೋಡುತ್ತ ನಿಂತಳು. ಗಂಟೆ ಒಂಬತ್ತು ದಾಟಿದರೂ ಸೂರ್ಯನ ಕಿರಣಗಳು ನೆಲ ತಾಕಿರಲಿಲ್ಲ ಆ ಮಂಜಲ್ಲಿ. ಹಸಿರು ಎಲೆಗಳು ಮಳೆಯ ಹನಿಗಳನ್ನು ಹಿಡಿದೇ ಕುಳಿತಿದ್ದವು ಬಿಡದೆ. ಎತ್ತ ನೋಡಿದರೂ ಹಸಿರು ಕಾಣುವ ಆ ಪ್ರಕೃತಿಯ ಸಿರಿಗೆ ಮೈಮರೆತು ನಿಂತವಳು ನಿಂತೇ ಇದ್ದಳು. ಅವನ ಬೆಚ್ಚನೆಯ ಕೈಗಳು ತನ್ನ ಸೊಂಟ ಬಳಸಿದಾಗಲೇ ಮಿಸುಕಾಡಿದಳು. ಈ ಚಳಿಗೆ ನನ್ನ ಪಕ್ಕದಲ್ಲಿರೋದು ಬಿಟ್ಟು ಯಾಕೆ ಹೀಗೆ ನೋಡ್ತಾ ನಿಂತಿದೀಯಾ ಎಂದ ಅವಳನ್ನು ಹಿಂದಿನಿಂದ ಬಳಸಿ ನಿಂತು. ಎಷ್ಟು ಚೆನ್ನಾಗಿದೆ ನೋಡು ಶಿವ ಈ ನೇಚರ್, I love it. ನಾನು ಯಾವತ್ತೂ ಹೀಗೆ ಬಂದಿರಲಿಲ್ಲ ಊರು ಬಿಟ್ಟು ಎಂದಳು ಅವನ ಬೆಚ್ಚನೆಯ ಪುಗೆಯಲ್ಲಿ ಮುದುರಿ. ನನ್ನೂರು ಇದು ಎಂದ ಗರ್ವದಿಂದ. ಹಾಂ ಹಾಂ, ಈ ನಿನ್ನ ಊರನ್ನ ಸುತ್ತಾಡಿಸ್ತೀಯೋ ಇಲ್ವೋ, ಅದಕ್ಕೆ ಅಲ್ವಾ ಕರ್ಕೊಂಡು ಬಂದಿರೋದು ಎಂದವ ಅವಳ ಕೊರಳಿಗೊಂದು ಮುತ್ತಿಟ್ಟ. ನಡಿ ಹಾಗಾದರೆ ಬೇಗ ತಯಾರಾಗೋಣ ಎಂದಳು ಅವನತ್ತ ತಿರುಗಿ. ಹ್ಞೂ, ಹಾಗಾದರೆ ಒಟ್ಟಿಗೆ ಸ್ನಾನ ಮಾಡೋಣ, ಬೇಗ ತಯಾರಾಗ್ತೀವಿ ಇಬ್ಬರು ಎಂದ ಅವಳ ತುಟಿಯತ್ತ ಬಾಗಿ. ಇಡಿಯಟ್ ಎಂದವಳು ಅವನ ಕೆನ್ನೆ ಹಿಂಡಿದಳು. ಬೇಗ ತಯಾರಾಗ್ತೀವಿ ಶಕ್ತಿ ಎಂದ ಅವಳ ಕೊರಳನ್ನು ಮುದ್ದಿಸುತ್ತಾ. ಏನು ಬೇಡ, ನಾನು ಸ್ನಾನ ಮಾಡಿ ಬರ್ತೀನಿ ಮೊದಲು ಎಂದವಳು ಅವನಿಂದ ಬಿಡಿಸಿಕೊಂಡು ಬಾತ್ರೂಮಿಗೆ ನಡೆದಳು. ಇಲ್ಲಿಗೆ ಕರ್ಕೊಂಡು ಬಂದಿದ್ದಕ್ಕೆ ಇವತ್ತು ನಿನ್ನನ್ನು ಖುಷಿಯಾಗಿ ನೋಡ್ಕೋತೀನಿ ಶಕ್ತಿ, ಯಾಕಂದರೆ ನಾಳೆ ನನ್ನ ಮನಸ್ಸು ಹೇಗಿರುತ್ತೋ ಗೊತ್ತಿಲ್ಲ ನನಗೆ ಎಂದವ ತನ್ನ ಫೋನ್ ಹಿಡಿದು ಹೊರಬಂದ ನೆಟ್ವರ್ಕ್ ಸಿಗುವ ಸ್ಥಳದಲ್ಲಿ. ಯಾರ್ಯಾರಿಗೆ ಕರೆ ಮಾಡಬೇಕಿತ್ತೋ ಅವರಿಗೆಲ್ಲ ಕರೆ ಮಾಡುತ್ತಾ ನಿಂತ. ಮೊದಲು ರಾಯರಿಗೆ, ನಂತರ ಕೇಶವನಿಗೆ, ಕೊನೆಯಲ್ಲಿ ಮಲ್ಲಿಕಾರ್ಜುನನಿಗೆ.
ಇನ್ನೂ ಏನೂ ಅಪ್ಡೇಟ್ ಸಿಗ್ತಿಲ್ಲ ಸರ್ ಎಂದ ಮಲ್ಲಿಕಾರ್ಜುನನ ಮಾತು ಏಕೋ ತಲೆಯಲ್ಲಿ ಉಳಿದಿತ್ತು. ಕಳ್ಳತನದ ಕೇಸ್ ಬಗ್ಗೆ ವಿಚಾರಿಸಿದ್ದ ಅವ. ಮಾತು ಮುಗಿಸಿ ಕೋಣೆಯೊಳಗೆ ಬಂದಾಗ ಶಕ್ತಿ ಸೀರೆ ಉಟ್ಟು ತಯಾರಾಗಿದ್ದಳು. ಅವನು ಇಪ್ಪತ್ತು ನಿಮಿಷದಲ್ಲಿ ಸ್ನಾನ ಮಾಡಿ ತಯಾರಾದ. ಅವರು ಕೋಣೆಯಿಂದ ಹೊರಹೋಗುವಷ್ಟರಲ್ಲಿ ಒಬ್ಬ ತಿಂಡಿ ಇದ್ದ ಡಬ್ಬಿ ಹಿಡಿದು ಬಂದ ಬಾಗಿಲಲ್ಲಿ. Thanks ಎಂದ ಶಿವ ಅವನ ಕೈಯಲ್ಲಿದ್ದ ಡಬ್ಬಿ ತೆಗೆದುಕೊಂಡ. ಏನಿದು, ಅವ್ರ್ಯಾರು? ಕೇಳಿದಳು ಶಕ್ತಿ. ಅವಳಿಗೆ ಏನೊಂದೂ ಗೊತ್ತಿಲ್ಲ ಅಲ್ಲಿಯ ಬಗ್ಗೆ. ಆಯಿ ನಮಗೋಸ್ಕರ ತಿಂಡಿ ಕೊಟ್ಟು ಕಳಿಸಿದ್ದಾರೆ ಎಂದವ ಅಲ್ಲಿಯೇ ಸೋಫಾದಲ್ಲಿ ಕುಳಿತು ಡಬ್ಬಿಯ ಬಾಯಿ ತೆಗೆದ. ನೀರ್ದೋಸೆಯ ಜೊತೆ ಕಾಯಿ ಚಟ್ನಿ ತುಂಬಿತ್ತು. ಹ್ಞೂಂ, ನನಗೋಸ್ಕರ ಅಂತಾನೆ ಮಾಡಿದ್ದಾರೆ ಆಯಿ ಖುಷಿಯಿಂದ ಎಂದವ ದೋಸೆಗೆ ಚಟ್ನಿ ಅದ್ದಿ ಬಾಯಿಗಿಟ್ಟ. ರುಚಿಗೆ ಅವನ ನಾಲಿಗೆ ಚಪ್ಪರಿಸಿತು. ಬಾ ಕೂತ್ಕೋ ಇಲ್ಲಿ, ನಾನೇ ತಿನ್ನಿಸ್ತೀನಿ ನಿನಗೆ ಎಂದ ತನ್ನನ್ನೇ ನೋಡುತ್ತ ನಿಂತಿದ್ದ ಶಕ್ತಿಯನ್ನು ನೋಡುತ್ತ. ಅವಳು ಅವನ ಪಕ್ಕದಲ್ಲಿ ಬಂದು ಕುಳಿತಳು. ಅವಳ ಬಾಯಿಗೆ ಒಂದು ತುತ್ತಿಟ್ಟ. ತುಂಬ ರುಚಿಯಾಗಿದೆ ಎಂದಳು ಶಕ್ತಿ ತಿನ್ನುತ್ತ. ಆಯಿ ಕೈ ರುಚಿನೇ ಹಾಗೆ ಎಂದವ ತಿನ್ನುತ್ತಲೇ ಇದ್ದ. ಆಯಿ ಯಾರು? ಹಿಂದಿನ ದಿನದಿಂದ ಅವಳಿಗಿದ್ದ ಅನುಮಾನವೇ ಅದು. ಅವರು ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಅಜ್ಜಯ್ಯನ ಮಗಳು. ನಮ್ಮ ಮನೆ ಪಕ್ಕದಲ್ಲಿ ಮನೆ ಅವರದ್ದು. ನಿನ್ನ ಅತ್ತೆ ವಯಸ್ಸು ಅವರಿಗೆ ಎಂದ ಅವಳ ಬಾಯಿಗೆ ದೋಸೆ ಇಟ್ಟು. ನನ್ನ ಅತ್ತೆ ನಿನಗೆ ತಾಯಿಯಲ್ವಾ ಎಂದಳು ಅವನ ಮಾತಿಗೆ. ಅವ ಮಾತನಾಡಲಿಲ್ಲ. ಇಲ್ಲಿ ಈ ಮನೆ ಬಿಟ್ಟರೆ ಯಾವುದೇ ಮನೆ ಇಲ್ವಲ್ಲ? ಅಲ್ಲದೆ ಇಷ್ಟು ಚಿಕ್ಕ ಮನೆಗೆ ಕೆಲಸದವರನ್ನ ನೇಮಿಸಿದ್ರಾ ನೀವು? ಅವಳು ಅದೇ ಅವನ ಮನೆ ಎಂದುಕೊಂಡಿದ್ದಳು. ಆದರೆ ಅದು ಅವನ ತೋಟದ ಮನೆ. ಕೆಲಸದವರಿಗೆ, ಆಗಾಗ ಊರಿಂದ ಬರುವ ಗಂಗಾಧರ್ ಅವರಿಗೆ ಇರುವ ವ್ಯವಸ್ಥೆ ಅಲ್ಲಿತ್ತು. ಇದು ನನ್ನ ಮನೆನೇ. ಈ ಕಾಫಿ ತೋಟದಲ್ಲಿರೋ ಮನೆ ಇದು. ನನಗೆ ಅರ್ಥ ಆಗ್ತಿಲ್ಲ ಏನೂ. ಸರಿಯಾಗಿ ಬಿಡಿಸಿ ಹೇಳು ಶಿವ ಗೋಗರೆದಳು. ಆಯಿ ನಾನು ಚಿಕ್ಕವನಿದ್ದಾಗಿನಿಂದ ನನ್ನನ್ನು ಆಡಿಸಿ ಬೆಳೆಸಿದ್ದಾರೆ. ಅವ್ರ ಗಂಡ ಮದುವೆ ಆಗಿ ಒಂದು ವರ್ಷದಲ್ಲೇ ತೀರ್ಕೊಂಡ್ಬಿಟ್ರು. ಆಗ ಮನೆಗೆ ಬಂದ ಆಯಿ ವಾಪಸ್ಸು ಹೋಗಲಿಲ್ಲ. ಇಲ್ಲೇ ಮನೆ ನೋಡ್ಕೊಂಡು ಇರ್ತೀನಿ ಅಣ್ಣ ಅಂತ ನನ್ನ ಡ್ಯಾಡಿಗೆ ಕೇಳಿದ್ರು ಅಷ್ಟೇ. ಆಮೇಲೆ ಅವರು ಎಲ್ಲಿಗೂ ಹೋಗಲಿಲ್ಲ. ಈಗಲೂ ಮನೆ ನೋಡ್ಕೊಂಡಿದ್ದಾರೆ. ನಿನ್ನೆ ನಾನು ಕಾಲ್ ಮಾಡಿ ಹೇಳಿದ್ದೆ ಬರ್ತಿದ್ದೀನಿ ಅಂತ. ಅದಕ್ಕೆ ನೋಡು ಬೆಳಗ್ಗೆನೇ ತಿಂಡಿ ಡಬ್ಬಿ ಬಂದಿದೆ ಎಂದವ ಅವಳಿಗೂ ತಿನ್ನಿಸುತ್ತಾ ತಾನು ತಿಂದು ಮುಗಿಸಿದ. ಈಗಲೂ ಮನೆ ನೋಡ್ಕೊಂಡಿದ್ದಾರೆ ಅಂದರೆ ಈ ಮನೆ ಬಿಟ್ಟು ಬೇರೆ ಮನೆ ಇದೆಯಾ? ಕೇಳಿದಳು ಅವನ ಮಾತುಗಳಿಂದ ಊಹಿಸಿ. ಹಾಂ. ಮತ್ತೆ ಅಲ್ಲಿಗೆ ಹೋಗ್ಬೋದಿತ್ತಲ್ಲ ನಾವು, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ಅಲ್ಲಿಗೆ ಹೋದರೆ ನನಗೆ ಮನೆಯಿಂದ ಹೊರಗೆ ಬರೋ ಮನಸ್ಸೇ ಆಗೋದಿಲ್ಲ. ಆಮೇಲೆ ನೀನು ಎಲ್ಲಿಯೂ ಸುತ್ತಾಡಿಸ್ಲಿಲ್ಲ ನನ್ನನ್ನು ಅಂತ ನನ್ನ ಮೇಲೆ ರೇಗಾಡಬಾರ್ದು ಅಲ್ವಾ? ಅದಕ್ಕೆ ಇವತ್ತು ಸುತ್ತಾಡಿಕೊಂಡು ಸಂಜೆ ಹೋಗೋಣ ಎಂದವನ ಉತ್ತರ ಅರ್ಧ ಸರಿಯೇ ಇತ್ತು. ಅವ ತನ್ನ ಮನೆಗೆ ಹೋದನೆಂದರೆ ಮೌನಿಯೇ. ಏಕೋ ಅಲ್ಲಿ ಅವನ ಮನ ನೆನಪುಗಳಿಗೆ ಶರಣಾಗಿ ಬಿಡುತ್ತಿತ್ತು. ಹಾಗೆಲ್ಲ ಏನಿಲ್ಲ. ಹೌದು, ನೀನು ಮಾವನ್ನ ಡ್ಯಾಡಿ ಅಂತ ಕರೀತೀಯಾ? ಹೇಗಾದರೂ ಮಾಡಿ ಅವನ ಬಾಯಿಂದ ಸತ್ಯ ಹೊರಬೀಳಿಸುವ ಪ್ರಯತ್ನ ಶುರುವಾಗಿತ್ತು ಅವಳದ್ದು. ಅದೆಲ್ಲ ಈಗ ಬೇಡ. ನಡಿ ಮೊದಲು ನಮ್ಮ ಕಾಫಿ ತೋಟ ತೋರಿಸ್ತೀನಿ ನಿನಗೆ. ಅದನ್ನು ನೋಡಿಕೊಂಡು ಹಾಗೇ ಇಲ್ಲಿ ಒಂದು ಸಣ್ಣ ಫಾಲ್ಸ್ ಇದೆ, ಅದನ್ನೂ ನೋಡಿಕೊಂಡು ಸುತ್ತಾಡಿ ಬರೋಣ ಎಂದವ ಮೇಲೆದ್ದು ಕೈ ತೊಳೆದು ಬಂದ.
ನನಗೇನೂ ಅರ್ಥ ಆಗ್ತಿಲ್ಲ ಶಿವ. ಸರಿಯಾಗಿ ಹೇಳು ನೀನು ಎಂದಳು ಅವನ ಮುಂದೆ ನಿಂತು. ತಾಳ್ಮೆ ಸಪ್ಲೈಯರ್ ಹೆಂಡ್ತಿ, ತಾಳ್ಮೆ ಇರ್ಲಿ. ಎಲ್ಲಾನು ಗೊತ್ತಾಗುತ್ತೆ ನಿನಗೆ. ಹಠ ಮಾಡಿ ಎಂಜಾಯ್ ಮಾಡೋ ಮೂಡನ್ನ ಹಾಳು ಮಾಡ್ಬೇಡ ಎಂದ ಪ್ರೀತಿಯಿಂದ. ಶಕ್ತಿ ಅವನಿಗೆ ಮತ್ತೇನೂ ಪ್ರಶ್ನಿಸದೆ ಅವ ಹೇಳಿದಂತೆಯೇ ತಲೆ ಆಡಿಸಿದಳು. ಅವ ಕೋಣೆಯ ಬಾಗಿಲು ಹಾಕಿ ಡಬ್ಬಿಯನ್ನು ಕೆಳಗಡೆ ಇದ್ದ ಕೆಲಸದವರ ಕೈಗೆ ಕೊಟ್ಟು ಅವಳ ಕೈ ಹಿಡಿದು ತನ್ನ ಕಾಫಿ ತೋಟಕ್ಕೆ ಕಾಲಿಟ್ಟ. ಮಳೆ ಆಗತಾನೆ ನಿಂತಿತ್ತು. ಶಿವ ಅವಳ ಜೊತೆಯೇ ತೋಟವೆಲ್ಲ ಸುತ್ತಾಡುತ್ತ ಸ್ವಲ್ಪ ಹೊತ್ತು ಕಳೆದು ಕಾರ್ ಹತ್ತಿದ. ಶಕ್ತಿ ಅವನ ಪಕ್ಕದಲ್ಲಿ ಕುಳಿತು ರಾಯರಿಗೆ ಕರೆ ಮಾಡಿ ಮಾತನಾಡಿದಳು ಹೋಗುವ ದಾರಿಯಲ್ಲಿ. ಅವ ಮೊದಲು ಅವಳನ್ನು ಕರೆದುಕೊಂಡು ಹೋಗಿದ್ದು ಬೆಟ್ಟದ ಮೇಲಿದ್ದ ಪುಟ್ಟ ದೇವಾಲಯಕ್ಕೆ. ಇಬ್ಬರೂ ಒಳನಡೆದು ದೇವರಿಗೆ ನಮಸ್ಕರಿಸಿ ಹೊರಬಂದಾಗ ಶಕ್ತಿ ಸುತ್ತಲಿನ ಸೌಂದರ್ಯ ಆಸ್ವಾದಿಸುತ್ತ ಕುಳಿತಳು. ಶಿವ ಅವಳ ಪಕ್ಕದಲ್ಲಿಯೇ ಕುಳಿತ. ತುಂಬಾ ಚೆನ್ನಾಗಿದೆ ಶಿವ ನಿಮ್ಮ ಊರು. ನನಗೆ ತುಂಬಾ ಇಷ್ಟ ಆಯ್ತು ಎಂದಳು ಕಣ್ಮುಂದೆಯೇ ತೇಲುತ್ತಿರುವ ಮೋಡ ನೋಡುತ್ತ. ಹ್ಮ್, ಆದ್ರೆ ಇಲ್ಲಿರೋ ಅದೃಷ್ಟ ಇಲ್ವಲ್ಲ ನನಗೆ ಎಂದ ಎತ್ತಲೋ ನೋಡುತ್ತ. ಸ್ವಲ್ಪ ಹೊತ್ತು ಇಬ್ಬರೂ ಅಲ್ಲಿಯೇ ಕುಳಿತು ತಮ್ಮ ಬಗ್ಗೆಯೇ ಮಾತನಾಡುತ್ತ ಒಬ್ಬರಿಗೊಬ್ಬರು ಕಾಡಿಸುತ್ತ ಚಂದದ ಫೋಟೋ ತೆಗೆದುಕೊಳ್ಳುತ್ತ ಸಮಯ ಕಳೆದು ಸಣ್ಣ ಮಳೆ ಶುರುವಾದಾಗ ಮತ್ತೆ ಕಾರ್ ಹತ್ತಿದರು. ಆಗಲೇ ಮಧ್ಯಾಹ್ನವಾಗಿತ್ತು. ಆ ಊರಲ್ಲಿನ ಪ್ರಸಿದ್ಧ ಹೋಟೆಲ್ ಒಂದರಲ್ಲಿ ಕುಳಿತು ಊಟ ಮಾಡಿದರು. ಶಿವನ ಪರಿಚಯ ಇದ್ದವರು ನಾಲ್ಕೈದು ಜನ ಮಾತನಾಡಿಸಿದರು ಅವನನ್ನು. ನಿನ್ನ ತಂದೆ ಮತ್ತು ಗಂಗಾಧರ್ ತುಂಬಾ ಸಾರಿ ಬರ್ತಿದ್ರು ಈ ಹೋಟೆಲಿಗೆ ಎಂದ ಹೋಟೆಲಿನ ಓನರ್ ಬಿಲ್ ಕೊಡುವಾಗ. ಶಕ್ತಿ ಅವನ ಮಾತಿಗೆ ಗೊಂದಲವಾದಳು. ಶಿವ ಮುಗುಳ್ನಕ್ಕು ಹೊರಬಂದ. ಅವರು ಏನು ಹೇಳಿದ್ರು ಶಿವ? ನನಗೆ ಅರ್ಥನೇ ಆಗ್ಲಿಲ್ಲ ಎಂದಳು ಅವ ಕಾರ್ ಹತ್ತುವಾಗ. ಅದೆಲ್ಲ ನಿನಗೆ ಈಗ ಬೇಡವಾಗಿದ್ದು. ಆದ್ರೆ ಖಂಡಿತ ಗೊತ್ತಾಗುತ್ತೆ ಏನು ಅಂತ. ಆ ಯೋಚನೆಯೆಲ್ಲ ಬಿಟ್ಟು ಎಂಜಾಯ್ ಮಾಡು ನೀನು ಎಂದ ಕಾರ್ ಸ್ಟಾರ್ಟ್ ಮಾಡಿ. ಶಕ್ತಿ ಮಾತನಾಡಲಿಲ್ಲ. ಅವ ಹೇಳಿದಂತೆ ಫಾಲ್ಸ್ಗೆ ಕರೆದುಕೊಂಡು ಹೋದ. ಶಕ್ತಿ ಅವನ ಜೊತೆಯೇ ನೀರಿನಲ್ಲಿ ಆಟವಾಡಿದಳು, ಮಳೆಯಲ್ಲಿ ಕುಣಿದಳು. ಶಿವ ಅವಳ ಸಂತೋಷಕ್ಕೆ ಅಡ್ಡಿಯಾಗದೆ ಅವಳು ಹೇಳಿದಂತೆಯೇ ಕೇಳಿದ. ಇಬ್ಬರೂ ಮಳೆಯಲ್ಲಿ ನೆನೆದು ಕೋಣೆಗೆ ವಾಪಸಾದಾಗ ಸಮಯ ಸಂಜೆಯ ಆರು ಮೂವತ್ತಾಗಿತ್ತು. ನನಗೆ ಹೊಟ್ಟೆ ಹಸಿವಾಗ್ತಿದೆ. ಏನಾದ್ರೂ ತಿನ್ನೋದಕ್ಕೆ ತರಿಸು. ನಿಮ್ಮ ಆಯಿ ಏನೂ ಕೊಟ್ಟು ಕಳಿಸಿಲ್ಲ ಅನ್ಸುತ್ತೆ ಎಂದಳು ಟವಲ್ನಿಂದ ತನ್ನ ಕೂದಲು ಒರೆಸುತ್ತ. ನೀನು ಬೇಗ ಡ್ರೆಸ್ ಚೇಂಜ್ ಮಾಡು, ಆಯಿ ಇದ್ದಲ್ಲೇ ಹೋಗೋಣ ಎಂದ ತನ್ನ ಶರ್ಟ್ ಬಿಚ್ಚಿ ಬೇರೆ ಶರ್ಟ್ ಹಾಕಿಕೊಳ್ಳುತ್ತ. ಆಯಿ ಇದ್ದಲ್ಲಿಯೇ ಕರ್ಕೊಂಡು ಹೋಗ್ತೀಯಾ? ಅಂದ್ರೆ ನಿನ್ನ ಮನೆಗಾ ಎಂದ ಶಕ್ತಿಗೆ ಏನೊಂದೂ ಅರ್ಥವಾಗಿರಲಿಲ್ಲ ಬೆಳಗ್ಗೆಯಿಂದ. ಅವ ಅವಳ ಜೊತೆ ಅಷ್ಟೊಂದು ಖುಷಿಯಾಗಿ ಇದ್ದದ್ದು ಅವಳಿಗೆ ಆಶ್ಚರ್ಯವೇ ಆಗಿತ್ತು. ಆದರೂ ಅವಳು ಏನೊಂದೂ ಪ್ರಶ್ನೆ ಮಾಡಿರಲಿಲ್ಲ. ಹಾಂ, ಬೇಗ ತಯಾರಾಗು ಎಂದವ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದ. ಶಕ್ತಿಯೂ ಬೇಗ ತಯಾರಾದಳು. ಇಬ್ಬರೂ ಹೊರಟು ನಿಂತಾಗ ಶಿವ ಬಟ್ಟೆಯ ಬ್ಯಾಗ್ ಹಿಡಿದ. ಶಿವ, ಏನಿದೆ ನಿನ್ನ ತಲೆಯಲ್ಲಿ ಯೋಚನೆ? ಈಗವಳಿಗೆ ಅನುಮಾನ ಶುರುವಾಗಿತ್ತು. ಕಾರ್ ಹತ್ತಿ ಕುಳಿತಾಗ ಕೇಳಿದಳು. ಪದೇ ಪದೇ ಪ್ರಶ್ನೆ ಮಾಡಬೇಡ ಶಕ್ತಿ. ನಾಳೆ ಊರಿಗೆ ಹೋಗೋವರೆಗೂ ಸುಮ್ಮನಿರು, ನಿನಗೆಲ್ಲ ಗೊತ್ತಾಗುತ್ತೆ ಎಂದವನ ಮಾತಲ್ಲಿ ಅವಳಿಗೆ ಸತ್ಯ ಗೊತ್ತಾಗುವುದೆಂಬ ಸುಳಿವಿತ್ತು. ಮಾತನಾಡದೆ ಕುಳಿತಳು. ಅವನ ಕಾಫಿ ತೋಟದಿಂದ ಮನೆಗೆ ಹತ್ತು ನಿಮಿಷದ ದಾರಿಯಷ್ಟೆ. ಶಕ್ತಿ ದಾರಿಯನ್ನೇ ನೋಡುತ್ತ ಕುಳಿತಿದ್ದಳು. ಕಾರ್ ನಿಂತಿದ್ದು ದೊಡ್ಡದಾದ ಗೇಟಿನ ಮುಂದೆ. ಆಗಲೇ ಕತ್ತಲಾಗಿತ್ತು. ಅವ ಕೆಳಗಿಳಿದು ಹೋಗಿ ಗೇಟ್ ತೆಗೆದು ಬಂದು ಮತ್ತೆ ಕಾರ್ ಹತ್ತಿದ.
ಕಾರ್ ಗೇಟಿನ ಒಳಗೆ ಹೋಗುತ್ತಿದ್ದಂತೆ ಅಚ್ಚರಿಯಾದ ಶಕ್ತಿ ಶಿವ ಇದು ಎಂದಳು ಅವನನ್ನೇ ನೋಡುತ್ತ. ನನ್ಮನೆ ಶಕ್ತಿ. ನೀನು ನಿನ್ ಮನೆಗೆ ಬಾ ಅಂತ ಕರೀತಿದ್ದೆ ಅಲ್ವಾ, ಇದು ನನ್ಮನೆ. ಇವತ್ತು ಬಂದಿದೀನಿ ನೋಡು ನನ್ಮನೆಗೆ ಎಂದ ಅವಳನ್ನು ನೋಡದೆ ಮುಂದೆ ನೋಡುತ್ತ. ದೊಡ್ಡದಾದ ಅಂಗಳವಿತ್ತು ಮನೆಯ ಮುಂದೆ. ಸಾಕಷ್ಟು ಹೂವಿನ ಗಿಡಗಳು, ಬಾಳೆಯ ಗಿಡ, ಹಲಸಿನ ಮರವಿತ್ತು. ದೊಡ್ಡದಾದ ಕಾರ್ ಪಾರ್ಕಿಂಗ್ ಇತ್ತು. ಅಲ್ಲಿಯೇ ನಿಲ್ಲಿಸಿದ್ದ ಕಾರಿನಿಂದ ಇಳಿದು ಬ್ಯಾಗ್ ಹಿಡಿದ. ಶಕ್ತಿ ಅವನ ಪಕ್ಕದಲ್ಲಿ ಬಂದಳು. ಒಂದಿಬ್ಬರು ಕೆಲಸಗಾರರು ಬಾಗಿಲಲ್ಲಿ ನಿಂತಿದ್ದರು. ದೊಡ್ಡ ಕಂಬಗಳಿದ್ದವು ಬಾಗಿಲಿನ ಮುಂದೆ. ನಡೆದು ಬಂದ ಶಿವ ಶಕ್ತಿಯ ಜೊತೆ. ಅವನ ಮುಖದಲ್ಲಿ ಮಂದಹಾಸವಿತ್ತು ಅದು ತನ್ನ ಮನೆಯೆಂದು. ಇರು ಶಿವರಾಮ್ ಅಲ್ಲಿಯೇ ಎನ್ನುತ್ತ ಒಳಗಿನಿಂದ ಬಾಗಿಲಿಗೆ ಬಂದರು ಆಯಿ. ಹೆಚ್ಚು ಕಡಿಮೆ ನಲವತ್ತೈದು ವರ್ಷದ ಹೆಂಗಸು. ಬೆಳ್ಳಗೆ ಸ್ವಲ್ಪ ದಪ್ಪಗಿದ್ದರು. ಕೊರಳಲ್ಲಿ ಒಂದು ಸಣ್ಣ ಗುಂಡಿನ ಸರ, ಕೈಯಲ್ಲಿ ಎರಡೆರಡು ಗಾಜಿನ ಬಳೆಗಳು. ಕಾಟನ್ನಿನ ಸಾದಾ ಸೀರೆ ಉಟ್ಟಿದ್ದರು. ಆಯಿ ಏನಿದೆಲ್ಲ ಎಂದ ಶಿವ ಅವರನ್ನೇ ನೋಡುತ್ತ. ಅವರ ಪಕ್ಕದಲ್ಲಿ ನಿಂತಿದ್ದ ಹೆಂಗಸಿನ ಕೈಯಲ್ಲಿ ಆರತಿ ತಟ್ಟೆ ಇತ್ತು. ಹೆಂಡ್ತೀನ ಕರ್ಕೊಂಡು ಮೊದಲ್ನೇ ಬಾರಿ ಬರ್ತಿದೀಯ ಮನೆಗೆ, ಅವಳನ್ನ ಮನೆ ತುಂಬಿಸ್ಕೊಳ್ಳೋದು ಬೇಡ್ವಾ ಎಂದವರು ಪಕ್ಕದಲ್ಲಿ ನಿಂತಿದ್ದ ಹೆಂಗಸಿಗೆ ಆರತಿ ಮಾಡಲು ಹೇಳಿದರು. ತನ್ನ ಮನೆಯ ಪಕ್ಕದ ಮನೆಯವಳನ್ನು ಕರೆದುಕೊಂಡು ಬಂದಿದ್ದರು ಆರತಿ ಮಾಡಲು. ಬಲ್ಗಾಲಿಟ್ಟು ಒಳಗೆ ಬಾರಮ್ಮ ಎಂದರು ಶಕ್ತಿಯನ್ನು ನೋಡುತ್ತ. ಅವರು ಹೇಳಿದಂತೆಯೇ ಒಳಬಂದ ಶಕ್ತಿ ಒಮ್ಮೆ ಮನೆ ನೋಡಿ ಅಚ್ಚರಿಯಾದಳು ಮತ್ತೆ. ಅವಳದ್ದು ಮನೆಯಾದರೆ ಅವನದ್ದು ಅರಮನೆ. ಎಲ್ಲವೂ ದುಬಾರಿಯದ್ದು. ಅವಳ ಮನೆಗಿಂತ ದೊಡ್ಡ ಮನೆ ಅದು. ಒಳಗೆ ಕಾಲಿಟ್ಟರೆ ದೊಡ್ಡದಾದ ಹಾಲ್. ಎಡಗಡೆಗೆ ಒಂದು ಕೋಣೆ ಇತ್ತು. ಬಲಗಡೆಗೆ ಡೈನಿಂಗ್ ಹಾಲ್ ಇತ್ತು. ಅದರ ಪಕ್ಕದಲ್ಲಿಯೇ ಅಡುಗೆ ಮನೆ. ಮತ್ತೆ ಹಾಲ್ನಿಂದ ಮುಂದೆ ಹೋದರೆ ಎಡಗಡೆ ಮತ್ತೆ ಬಲಗಡೆಗೊಂದು ಕೋಣೆ ಇತ್ತು. ಮುಂದೆ ಹೋಗಿ ಮೆಟ್ಟಿಲು ಹತ್ತಿದರೆ ಮೇಲೆ ಮತ್ತೆ ನಾಲ್ಕು ಕೋಣೆಗಳು, ದೊಡ್ಡದಾದ ಹಾಲ್, ಜೊತೆಗೆ ಚಿಕ್ಕ ಗಾರ್ಡನ್. ಮನೆಯ ಹಿಂದೆ swimming pool, garden, store room ಇತ್ತು. ಶಿವ ಅವಳ ಕೈ ಹಿಡಿದು ಪೂರ್ತಿ ಮನೆಯನ್ನು ತೋರಿಸಿಕೊಂಡು ಬಂದು ಕೊನೆಗೆ ತನ್ನ ಕೋಣೆಗೆ ಕರೆದುಕೊಂಡು ಹೋದ. ಅವನ ಕೋಣೆ ಮೇಲಿನ ಕೋಣೆಗಳಲ್ಲಿ ಒಂದು. ಆಯಿಗೆ ಹೇಳಿ ಎಲ್ಲವನ್ನೂ ಸ್ವಚ್ಛ ಮಾಡಿಸಿದ್ದ. ಕೋಣೆಯ ಒಳ ಬಂದಾಗ ಮೊದಲು ಕುಳಿತುಕೊಳ್ಳಲು ಸೋಫಾ ಇತ್ತು. ಅದನ್ನು ದಾಟಿ ಮುಂದೆ ಹೋದರೆ ದೊಡ್ಡದಾದ ಮಂಚವಿತ್ತು. ಅದರ ಎಡಕ್ಕೆ ಡ್ರೆಸ್ಸಿಂಗ್ ಕೋಣೆ ಇತ್ತು. ಅಲ್ಲಿಯೇ ಬಾತ್ರೂಮ್ ಕೂಡ ಇತ್ತು. ಅವ ಅವಳ ಕೈ ಹಿಡಿದು ಬಂದು ಮಂಚದ ಮುಂದೆ ನಿಂತ. I am sorry Shiva ಎನ್ನುತ್ತ ಅಪ್ಪಿಬಿಟ್ಟಳು ಅವನನ್ನು ಬಿಗಿಯಾಗಿ. ಶಕ್ತಿ ಇದೇನಾಯ್ತು ನಿನಗೆ, ಯಾಕೆ ಸಾರಿ ಕೇಳ್ತಿದೀಯಾ ಎಂದವ ಅವಳ ಬೆನ್ನು ಬಳಸಿದ. ಎಷ್ಟು ಅವಮಾನ ಮಾಡಿದೀನಿ ನಾನು ನಿನಗೆ. ಆದರೆ ಅದೆಲ್ಲಾನು ಸಹಿಸ್ಕೊಂಡು ಇವತ್ತು ನನಗೆ ಏನೂ ಅನ್ನದೇನೆ ಅವಮಾನ ಮಾಡಿಬಿಟ್ಟೆ ನೀನು ಎಂದಳು ಅಳುತ್ತಾ. ನಾನು ಅವಮಾನ ಮಾಡಿದೆನಾ ನಿನಗೆ, ಏನು ಹೇಳ್ತಿದೀಯಾ ನೀನು ಎಂದ ಅವಳನ್ನು ಸರಿಸಿ ಮುಂದೆ ನಿಲ್ಲಿಸಿಕೊಂಡು. ಒಂದ್ಸಾರಿನೂ ಹೇಳಿಲ್ಲ ನೀನು ನನಗೆ ಇಷ್ಟು ದೊಡ್ಡ ಮನೆ ಇದೆ ನಿನಗೆ ಅಂತ. ನನ್ನ ಮನೆಗೆ ನೀನು ಬಂದಾಗ ಎಷ್ಟು ಅವಮಾನ ಮಾಡಿದ್ದೆ ನಾನು ನಿನಗೆ ಎಂದಳು ಕಣ್ಣೊರೆಸುತ್ತಾ. ಇದು ನಿನ್ನ ಮನೆನೇ ಎಂದ ಅವಳ ಕಣ್ಣೊರೆಸುತ್ತಾ. ಅವಳು ಮಾತನಾಡಲಿಲ್ಲ.
ಇಷ್ಟು ದೊಡ್ಡ ಮನೆ ಇದ್ರೂ ಇಲ್ಲಿ ಇರೋ ಪುಣ್ಯ ನನಗಿಲ್ವಲ್ಲ, ಇದಕ್ಕೇನು ಹೇಳ್ತೀಯಾ ಎಂದ ಅವಳನ್ನೇ ನೋಡುತ್ತ. ನಾನೇನು ಹೇಳೋಕಾಗುತ್ತೆ? ಶಿವರಾಮ್ ಕೂಗಿದರು ಆಯಿ ಕೆಳಗಿನಿಂದ. ಆಯಿ ಕರೀತಿದ್ದಾರೆ, ಬಾ ಕೆಳಗೆ ಹೋಗೋಣ. ಹೀಗೆಲ್ಲ ಅಳಬೇಡ, ನನ್ನ ಜೀವ ನೀನು ಎಂದ ಅವಳ ಹಣೆಗೊಂದು ಮುತ್ತಿಟ್ಟು. ಅವನಿಗೆ ಅದೇನೋ ಖುಷಿಯಾಗಿತ್ತು ಅವಳನ್ನು ಅಲ್ಲಿಗೆ ಕರೆತಂದಿದ್ದಕ್ಕೆ. ಅವಳ ಕೈ ಹಿಡಿದು ಕೆಳಗೆ ಬಂದ. ಹ್ಮ್ ಬಿಸಿ ಬಿಸಿ ಬಜ್ಜಿ ಎನ್ನುತ್ತಾ ಡೈನಿಂಗ್ ಟೇಬಲ್ ಬಳಿ ಕುಳಿತ. ಶಕ್ತಿ ಅವನ ಪಕ್ಕದಲ್ಲಿ ಕುಳಿತಳು. ಅವರಿಬ್ಬರ ಮುಂದೆ ಆಗತಾನೇ ಮಾಡಿದ ಬಿಸಿ ಬಿಸಿ ಬಜ್ಜಿಯ ತಟ್ಟೆ ಇತ್ತು. ಶಿವ ಬಜ್ಜಿ ಬಾಯಿಗಿಟ್ಟ. ತುಂಬಾ ಚೆನ್ನಾಗಿದೆ ಆಯಿ, ಊಟಕ್ಕೇನು ಮಾಡಿದೀಯಾ ಕೇಳಿದ ಪಕ್ಕದಲ್ಲಿ ಬಂದ ಆಯಿಯನ್ನು ನೋಡುತ್ತ. ಅನ್ನ ಸಾಂಬಾರ್, ಹಲಸಿನಕಾಯಿ ಚಟ್ನಿ ಮಾಡಿದ್ದೀನಿ ಅವನನ್ನು ನೋಡುತ್ತಾ ಎಂದವರು. ಶಕ್ತಿ ನೀನು ತಿನ್ನು, ನಾಚಬೇಡ ಯಾವುದಕ್ಕೂ, ನಿನಗೆ ಏನೇ ಬೇಕಾದರೂ ಕೇಳು ಎಂದರು ಅವಳನ್ನು ನೋಡುತ್ತಾ. Thank you aunty ಎಂದಳು ಬಜ್ಜಿಯ ತಟ್ಟೆಗೆ ಕೈ ಇಡುತ್ತಾ. ಕುತ್ಕೋ ನೀನು ತಿನ್ನು ಎಂದ ಶಿವ ಆಯಿಯನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಅವರ ಮುಂದೆ ತಟ್ಟೆ ಸರಿಸಿದ. ಮೊದಲು ಊಟಕ್ಕೆ ಬಡಿಸ್ತೀನಿ, ಬಿಸಿ ಇದೆ ಅಡುಗೆ ಎಂದು ಮೇಲೆದ್ದು ಅವರಿಬ್ಬರ ತಟ್ಟೆಗೂ ಊಟಕ್ಕೆ ಬಡಿಸಿ ಕುಳಿತರು. ಇಬ್ಬರಿಗೂ ಹಸಿವಾಗಿದ್ದರಿಂದ ತಡ ಮಾಡದೆ ಊಟ ಶುರು ಮಾಡಿದರು. ಮನೆಯಲ್ಲಿ ಎಲ್ರೂ ಹೇಗಿದ್ದಾರೆ ಸುಮತಿ, ಮೀನಾಕ್ಷಿ, ಗಂಗಾಧರ್ ಕೇಳಿದರು ಆಯಿ ಅವರಿಬ್ಬರ ತಟ್ಟೆ ಅರ್ಧ ಖಾಲಿಯಾದಾಗ. ಎಲ್ರೂ ಚೆನ್ನಾಗೇ ಇದ್ದಾರೆ ಊಟ ಮಾಡುತ್ತಾ ಎಂದವನದ್ದು ಅಸಡ್ಡೆಯ ಉತ್ತರ. ಮಾತಾಡ್ತೀಯೋ ಇಲ್ವೋ ಗಂಗಾಧರ್ ಮೀನಾಕ್ಷಿ ಜೊತೆ? ಅವರಿಗೂ ಗೊತ್ತು ಅವನ ಸತ್ಯ. ಇಲ್ಲವೆಂಬಂತೆ ತಲೆ ಆಡಿಸಿದ. ಶಕ್ತಿ ಅವರಿಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದಳಷ್ಟೆ. ಈಗ ಇಲ್ಲಿಗೆ ಬಂದಿದ್ದ ವಿಷಯ? ಇವಳಿಗೆ ಸತ್ಯ ಹೇಳೋದಕ್ಕೆ ಎಂದ ಶಕ್ತಿಯನ್ನು ನೋಡುತ್ತಾ. ಶಕ್ತಿ ಕ್ಷಣ ಬೆಚ್ಚಿದಳು. ಆಯಿ ಅವಳನ್ನೇ ನೋಡಿದರು. ಇವಳು ನನ್ನ ಜೀವ ಆಗಿದ್ದಾಳೆ ಆಯಿ, ತುಂಬ ಪ್ರೀತಿಸ್ತೀನಿ ನಾನು ಇವಳನ್ನು. ಆದರೆ ಇವಳಿಗೆ ಇವಳದ್ದೇ ಹಠ. ನಾನು ಅವ್ರ ಜೊತೆ ಕೂಡಿ ಅವ್ರ ಜೊತೆ ಮಾತಾಡ್ತಾ ಇರಬೇಕು ಅನ್ನೋದು ಇವಳ ಆಸೆ. ಅದಕ್ಕೆ ಇವಳಿಗೊಮ್ಮೆ ಸತ್ಯ ಹೇಳಿದರೆ ಸುಮ್ಮನಿರ್ತಾಳೆ ಅಂತ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ ಎಂದ ಶಕ್ತಿಯನ್ನು ನೋಡದೆ ಊಟ ಮುಗಿಸಿ. ಅವನ ಮನದಲ್ಲಿ ಏನೋ ಸಂಕಟವಿತ್ತು. ನೂರಾರು ನೆನಪುಗಳಿದ್ದವು ಆ ಮನೆಗೆ ಬಂದಿದ್ದಕ್ಕೆ. ಎಲ್ಲವನ್ನೂ ಮುಚ್ಚಿಟ್ಟುಕೊಂಡು ಸಣ್ಣ ನಗು ಹೊತ್ತು ಕುಳಿತಿದ್ದ. ಅಂದ್ರೆ ನೀನು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಕೇಳಿದಳು ಶಕ್ತಿ. ಸತ್ಯ ಹೇಳು ಅಂತ ನನ್ನ ಜೀವ ತಿಂತಿದ್ದೆ ಅಲ್ವಾ, ಆ ಸತ್ಯ ಹೇಳೋದಕ್ಕೆ ಎಂದ ಕೈ ತೊಳೆದು. ಆಯಿ ನೀನು ಊಟ ಮಾಡಿ ಮನೆಗೆ ಹೋಗು ಎಂದವ ಮೇಲೆದ್ದು ನಡೆದ. ಶಕ್ತಿ ಅವ ಹೋದದ್ದನ್ನೇ ನೋಡುತ್ತಾ ಕುಳಿತಳು. ಆಂಟಿ ಇವನನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಎಂದಳು ಶಕ್ತಿ ಅವ ಹೋಗುವುದನ್ನು ನೋಡುತ್ತಾ. ಅವನು ಇರೋದೇ ಹಾಗೆ ಶಕ್ತಿ, ಎಲ್ಲಾನು ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾನೆ. ತನ್ನ ನೋವನ್ನು ಯಾರಿಗೂ ಹೇಳೋದಿಲ್ಲ ಅವನು. ಅವನ ನೋವಿಗೆ ಅವನೇ ರಾಜ ಆಗಿರ್ತಾನೆ, ಬೇರೆಯವ್ರ ಖುಷಿಗೆ ಕಾರಣ ಆಗ್ತಾನೆ ಎಂದವರು ಮೇಲೆದ್ದು ಅಡುಗೆ ಮನೆಯತ್ತ ನಡೆದರು. ಶಕ್ತಿ ಕೈ ತೊಳೆದು ಶಿವನನ್ನು ಹುಡುಕುತ್ತಾ ನಡೆದಳು. ಅವ ಕೆಳಗಿನ ಕೋಣೆಯೊಂದರಲ್ಲಿದ್ದ. ಶಿವ ಕರೆದಳು ಬಾಗಿಲು ದೂಡಿ ಅವ ಕಂಡಾಗ. ಅವ ತಿರುಗದೆ ನಿಂತಿದ್ದ ಗೋಡೆಯನ್ನೇ ನೋಡುತ್ತಾ. ಮುಂದೆ ಬಂದು ಅವನ ಪಕ್ಕದಲ್ಲಿ ನಿಂತು ಅವ ನೋಡುತ್ತಿದ್ದ ಗೋಡೆಯನ್ನೇ ನೋಡಿದಳು. ಕ್ಷಣ ಗೊಂದಲಕ್ಕೆ ಬಿದ್ದಳು ಫೋಟೋದಲ್ಲಿದ್ದ ಹೆಸರು ನೋಡಿ. ಶಿವ, ಇವರು ಕೇಳಿದಳು ಅವನನ್ನೇ ನೋಡುತ್ತಾ. ನನ್ನ ಪೂರ್ತಿ ಹೆಸರು ಏನು ಹೇಳು ಶಕ್ತಿ ಕೇಳಿದವ ಗೋಡೆಯ ಮೇಲಿದ್ದ ಫೋಟೋ ನೋಡುತ್ತಿದ್ದ.
ಶಿವರಾಮ್ ಕಣ್ಣನ್. ಜೋರಾಗಿ ಹೇಳದೆ ಗುನುಗಿದಳು. ಅವ ಮಾತನಾಡಲಿಲ್ಲ. ಅಂದ್ರೆ ಇವ್ರು ನಿನ್ನ ತಂದೆನಾ? ಎಂದವಳಿಗೆ ಅಂದು ಅಚ್ಚರಿಯ ಮೇಲೆ ಅಚ್ಚರಿಗಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.